ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ಲಾಗು. ಶುಕ್ರವಾರ ಬೆಳಗ್ಗೆ ಬೇಗ ಎದ್ದು ತಿಂಡಿ ಮಾಡಿ ನನ್ನ ಮಗಳನ್ನ ಸ್ಕೂಲಿಗೆ ಕೂಡ ಕಳಿಸ್ದೆ. ಸೊ ಅವ್ರ ಪಪ್ಪ ಅವಳನ್ನು ಡ್ರಾಪ್ ಮಾಡೋದಕ್ಕೆ ಅಂತ ಹೋದರು. ಅವಳನ್ನ ಡ್ರಾಪ್ ಮಾಡೋದಕ್ಕೆ ಕಳಿಸಿದಾದ್ಮೇಲೆ ನಾನು ಪಕ್ಕದಲ್ಲಿದ್ದಂಥ ಪಾಟ್ ನೋಡಿದೆ. ಪಾಟ್ನಲ್ಲಿ ಆಲೂಗೆಡ್ಡೆನ ಹಾಕಿದ್ವಿ. ಸೊ ಆಲೂಗೆಡ್ಡೆ ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ರಾತ್ರಿ ಇಲಿರಾಯ ಬಂದು ಅದನ್ನು ದರೋಡೆ ಮಾಡ್ಕೊಂಡು ಹೋಗಿ ಒಂದೇ ಒಂದು ಆಲೂಗೆಡ್ಡೆನ ಬಿಟ್ಟಿದ್ದರು. ಸೊ ಅದನ್ನು ನೋಡಿ ತುಂಬ ಬೇಜಾರಾಯಿತು. ಸೊ ಅದು ಮುಗಿಸ್ಕೊಂಡು ಬಂದು ಆಮೇಲೆ ಮನೇಲಿದ್ದಂಥ ಎಲ್ಲ ಕೆಲಸ ಮುಗಿಸಿ ಪೂಜೆ ಕೂಡ ಮುಗಿಸ್ಕೊಂಡೆ. ಸ್ನಾನ ಎಲ್ಲ ರೆಡಿ ಮಾಡಿಕೊಂಡು ದೇವ್ರಿಗೂ ಕೂಡ ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸೊ ನಾನಿವತ್ತು ಮೂರನೇ ವಾರ ಬನಶಂಕರಿ ತಾಯಿಗೆ ದೀಪ ಹಚ್ಚೋದಕ್ಕೆ ಹೋಗಬೇಕಿತ್ತು, ನಿಂಬೆಹಣ್ಣಿನ ದೀಪ. ಸೊ ಹಾಗಾಗಿ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ನಾನು ನನ್ನ ಮಗಳು ಇಬ್ಬರು ಕೂಡ ಹೊರಟ್ವಿ. ಗಾನವಿ ಅವ್ರ ಪಪ್ಪ ಹಾಗೆ ಆಫೀಸಿಂದ ಕೆಲಸ ಮುಗಿಸ್ಕೊಂಡು ಡೈರೆಕ್ಟ್ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದರು. ಸರಿ ಅಂತ ಹೊರಟ್ವಿ. ಸೊ ಬಸ್ನಲ್ಲಿ ಹೋಗೋದಕ್ಕೆ ಅಂತ ಹೊರಟ್ವಿ. ನಮ್ಮ ಬ್ಯಾಂಗ್ಳೂರಿನಲ್ಲಿ ಅದರಲ್ಲೂ ಸಂಜೆ ಟೈಮ್ನಲ್ಲಿ ಹೊರಗಡೆ ಹೋಗೋದು ಸ್ವಲ್ಪ ಜಾಸ್ತಿನೇ ಕಷ್ಟ. ಸೊ ಪರವಾಗಿಲ್ಲ ಅಂತ ಅಂದ್ಕೊಂಡು ಅಂತೂ ಇಂತೂ ದೇವಸ್ಥಾನ ರೀಚ್ ಆಗಿ ನಿಂಬೆಹಣ್ಣಿನ ದೀಪ ಕೂಡ ತೊಗೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಇವತ್ತು ಕಾರ್ತಿಕ ಸೋಮ್ ಶುಕ್ರವಾರ ಇದ್ದಿದ್ದರಿಂದ ತುಂಬಾ ರಶ್ ಇದ್ದರು. ಸೊ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡು ದೀಪ ಎಲ್ಲ ತೊಗೊಂಡು ದೀಪ ಕೂಡ ಹಚ್ಚಿ ದರ್ಶನ ಮುಗಿಸಿ ಆಚೆ ಬಂದ್ವಿ. ಅಲ್ಲೇ ಪಕ್ಕದಲ್ಲಿ ಶಾಕಾಂಬರಿ ದೇವಸ್ಥಾನ ಕೂಡ ಇದೆ ಅಲ್ವಾ, ಸೊ ಹಂಗೆ ಅಲ್ಲಿ ಕೂಡ ಹೋಗಿ ದೀಪ ಎಲ್ಲ ಬೆಳಗಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಅಲ್ಲಿಂದ ಹೊರಟ್ವಿ. ಇವತ್ತು ತುಂಬ ರಶ್ ಇದ್ದರಿಂದ ಪ್ರಸಾದ ಕೂಡ ಕೊಡ್ತಾ ಇರಲಿಲ್ಲ. ಸರಿ ಅಂತ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಸಮಾಧಾನ ಮಾಡಿಬಿಟ್ಟು ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ಅದನ್ನು ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ತೇರನ್ನು ಕೂಡ ಎಳಿತಾ ಇದ್ರು. ನಮ್ಮ ಯಜಮಾನರು ಬಂದಾಗ ದೇವಸ್ಥಾನಕ್ಕೆ ತೇರು ಎಳಿತಾ ಇದ್ರಂತೆ. ಸೊ ಈ ವಿಡಿಯೋನ ಅವ್ರು ಮಾಡಿದ್ದು. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದು ನೆಕ್ಸ್ಟ್ ಡೇ ಲಾಗ್. ತಿಂಡಿಗೆ ನಾನು ಅವಲಕ್ಕಿನ ಮಾಡಿದ್ದೆ. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ನನ್ನ ಯಜಮಾನರು ಆಫೀಸ್ ಕಡೆ ಹೊರಟರು. ಇವತ್ತು ನನ್ನ ಮಗಳ ಫ್ರೆಂಡ್ ಮನೆ ಒಂದು ಗೃಹ ಪ್ರವೇಶ ಇತ್ತು. ಸೊ ಹಾಗಾಗಿ ನಾನು ನನ್ನ ಮಗಳು ಕೂಡ ಈ ಥರ ರೆಡಿಯಾಗಿ ಅಲ್ಲಿಂದ ಮನೆಯಿಂದ ಅಲ್ಲಿಗೆ ಹೊರಟ್ವಿ. ಸೊ ನಾವು ಹೋಗಬೇಕಾಗಿದ್ದ ಲೊಕೇಶನ್ಗೆ ರೀಚ್ ಆದ್ವಿ. ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿಸಿದ್ರು. ಸೊ ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಕೂಡ, ಆ್ಯಂಡ್ ತುಂಬ ಪೀಸ್ಫುಲ್ ಆಗಿತ್ತು ಜಾಗ ಅಂತ ಅನಿಸ್ತು. ಸೊ ಅವರ ಪದ್ಧತಿ ಹೊಸ ಮನೆಗೆ ಹೋದಾಗ ಮಜ್ಜಿಗೆ ಕಡಿಯುವಂಥ ಮಂತನ ತೊಗೊಂಡು ಹೋಗ್ತಾರಂತೆ. ಸೊ ಅಲ್ಲಿನ ಪದ್ಧತಿ ಅದು ಸಂಪ್ರದಾಯ ಅಂತ ಹೇಳ್ತಾಯಿದ್ರು. ಸೊ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸಿದಾದ್ಮೇಲೆ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಅಲ್ಲಿಂದ ಮನೆ ಕಡೆಗೆ ಹೊರಟ್ವಿ. ಸೊ ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.